ಗರ್ಭಿಣಿಯಾಗಿದ್ದಾಗ ನಾವು ತಗೊಳ್ಳುವಂಥ ಆಹಾರ ಎಷ್ಟು ಇಂಪಾರ್ಟೆಂಟ್ ಮತ್ತು ಎಷ್ಟು ಪವರ್ಫುಲ್ ಆಗಿರ್ತದಂತ ನಿಮಗೆ ಗೊತ್ತಾ? ಕೆಲವೊಂದ್ಸಲ ನೀವೇ ಕೇಳಿರ್ಬಹುದಲ್ಲ, ಮನೆಯಲ್ಲಿ ನಿಮ್ಮ ತಾಯಂದಿರಾಗಿರ್ಬೋದು, ಅಜ್ಜಿಯಂದ್ರಾಗಿರ್ಬೋದು ಹೇಳ್ತಿರ್ತಾರಲ್ಲ, ನಾ ಗರ್ಭಿಣಿಯಾಗಿದ್ದಾಗ ಇದನ್ನು ಚಲೋ ತಿಂದಿದ್ದೆ, ಹಾಗಾಗಿ ನನ್ನ ಮಗು ಸ್ಟ್ರಾಂಗ್ ಅದ, ಅಥವಾ ಒಂದು ಯಾವುದೋ ಒಂದು ಆಹಾರ ಅಂದ್ರೆ ನನಗೆ ಅಲರ್ಜಿ ಆಗ್ತಿತ್ತು ಗರ್ಭಿಣಿಯಾಗಿದ್ದಾಗ, ಸೊ ಅದನ್ನು ತಿಂದಿರಲಿಲ್ಲ, ಸೊ ಸೇಮ್ ನನ್ನ ಮಗು ಕೂಡ ಒಂದು ಫುಡ್ಡಿಗೆ ಅಲರ್ಜಿ ತೋರಿಸ್ತದ, ಈ ಥರ ಎಲ್ಲ ಮಾತಾಡೋದನ್ನ ಕೇಳಿರ್ತೀರ. ಸೊ ಇದ್ರ ಮೇಲೆ ಗೊತ್ತಾಗಬೇಕು ಈ ಆಹಾರ ಅನ್ನೋದು ಗರ್ಭಿಣಿಯಾಗಿದ್ದಾಗ ಎಷ್ಟು ಇಂಪಾರ್ಟೆಂಟ್ ಇರ್ತದ, ಮತ್ತು ಆ ಮಗು ಹುಟ್ಟಿದ ಮೇಲೆ ಆ ಮಗು ಮುಂದೆ ಬೆಳೆದು ದೊಡ್ಡೋರಾಗತನೂ ಆ ಫುಡ್ಡಿಂದ ಇಂಪ್ಯಾಕ್ಟ್ ಎಷ್ಟೊಂದು ಇರ್ತದಂತ. ಹಾಗಾಗಿ ಗರ್ಭಿಣಿಯರು ತಗೊಳ್ಳುವಂಥ ಆಹಾರ ಮಗುವಿನ ಬ್ರೇನ್, ಹಾರ್ಟ್ ಹಾಗೂ ರೋಗ ನಿರೋಧಕ ಶಕ್ತಿ ಹೆಚ್ಚು ಮಾಡುವಲ್ಲೇನೂ ಬಹಳ ಸಹಾಯ ಮಾಡ್ತದ. ಆಹಾರ ಅಂದಾಗ ಆರೋಗ್ಯಕರವಾದದ್ದು ಇರ್ತದ, ಆರೋಗ್ಯಕ್ಕೆ ಹಾನಿ ಮಾಡುವಂಥ ಆಹಾರನೂ ಇದಿರ್ತದೆ. ಯಾವೊಂದು ಆಹಾರದಲ್ಲಿ ಹೆಚ್ಚಾಗಿ ಪೌಷ್ಟಿಕತೆ ಇರ್ತದ ಅಂತ ಆಹಾರ ಆರೋಗ್ಯಕರವಾದದ್ದು. ಅದೇ ಕೆಲವೊಂದು ಆಹಾರ ಹೊಟ್ಟೆ ತುಂಬ್ತವ, ಬಟ್ ಅದರಲ್ಲಿ ಏನು ಪೌಷ್ಟಿಕತೆ ಇರಂಗಿಲ್ಲ, ಸೊ ಅದು ಆರೋಗ್ಯಕ್ಕೇನು ಬೆನಿಫಿಟ್ ಮಾಡ್ಕೊಡಂಗಿಲ್ಲ. ಸೊ ಇಲ್ಲಿ ಮೇನ್ ಇಂಪಾರ್ಟೆಂಟ್ ಇರೋದು ಪೌಷ್ಟಿಕಾಂಶ. ಈ ಪೌಷ್ಟಿಕತೆ ಯಾವ ಆಹಾರದಲ್ಲಿರ್ತದ ಅಂತಹ ಪೌಷ್ಟಿಕಾಂಶ ಉಳ್ಳುವಂತ ಆಹಾರ ಸೇವನೆ ಮಾಡೋದ್ರಿಂದ ಗರ್ಭಿಣಿಯರು ತನ್ನ ಹಾಗೂ ತನ್ನ ಮಗುವಿನ ಉತ್ತಮವಾದ ಆರೋಗ್ಯಕ್ಕೆ ಸೂಕ್ತವಾದ ಪೌಷ್ಟಿಕಾಂಶ ಉಳ್ಳ ಆಹಾರನ ಸೇವಿಸೋದು ಬಹಳ ಇಂಪಾರ್ಟೆಂಟ್ ಆಗ್ತದ. So as a certified maternal and child nutritionist, ಒಂದು ನ್ಯೂಟ್ರಿಷನಿಸ್ಟ್ ಪಾಯಿಂಟ್ ಆಫ್ ವ್ಯೂ ಇಂದ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ವಿಡಿಯೋದಾಗ ಯಾಕೆ ಒಬ್ಬ ಗರ್ಭಿಣಿ ಎಲ್ಲ ಪೌಷ್ಟಿಕಾಂಶ ಉಳ್ಳುವಂತ ಆಹಾರನ ಸೇವನೆ ಮಾಡಬೇಕು, ಯಾವ ರೀತಿ ಅದು ತನ್ನ ಮಗುವಿಗೆ ತನಗೆ ಹೆಂಗ್ ಬೆನಿಫಿಟ್ ಮಾಡ್ತದಂತೆಲ್ಲ ಹೇಳ್ತೀನಿ. ಹಾಗಾಗಿ ವಿಡಿಯೋನ ಪೂರ್ತಿಯಾಗಿ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡ್ರಿ. ಹಾಗೆ ನನ್ನ ಚಾನಲ್ನ ತಪ್ಪದೆ ಸಬ್ಸ್ಕ್ರೈಬ್ ಮಾಡ್ಕೊರಿ. ನಮಸ್ತೆ, ನಾನು ಗಂಗಾ, ನನ್ನ ಚಾನಲ್ಗೆ ನಿಮ್ಗೆಲ್ರಿಗೂ ಸ್ವಾಗತ. ಪೌಷ್ಟಿಕಾಂಶಗಳಂದ್ರೆ ಐರನ್, Calcium, ಪ್ರೋಟೀನ್, ಆಮೇಲೆ ಒಮೆಗಾ 3 ಫ್ಯಾಟಿ ಆಸಿಡ್ಸ್, ವೈಟಮಿನ್, ಇವೆಲ್ಲನೂ ಇಂಪಾರ್ಟೆಂಟ್ ಆದ ನ್ಯೂಟ್ರಿಯೆಂಟ್ಸ್. ಅದು ಒಂದು ಗರ್ಭಿಣಿಗೆ ಬೇಕೇ ಬೇಕು. ಸೊ ಈಗ ಈ ಕ್ಯಾಲ್ಸಿಯಂ, ಐರನ್, ಪ್ರೋಟೀನ್ ಎಲ್ಲ ಹೆಂಗ್ ಹೆಲ್ಪ್ ಮಾಡ್ತದ ಗರ್ಭಿಣಿಗೆ ಅಂತ ಒಂದೊಂದಾಗಿ ಹೇಳ್ತಾ ಹೋಗ್ತೀನಿ. ಮೊದಲನೇದಾಗಿ ಮಗುವಿಂದು ಓವರ್ ಆಲ್ ಗ್ರೋತ್ ಡೆವಲಪ್ಮೆಂಟಿಗೆ ಬಹಳನೇ ಹೆಲ್ಪ್ ಮಾಡ್ತದ. ಮಗು ಹೊಟ್ಟೆಲಿ ಇರುವಾಗಲೇ ಮಗುವಿನ ಅಂಗಾಂಗಗಳೆಲ್ಲ ಚಂದ ಬೆಳಿತಿರ್ತಾವ. ಸೊ ಅಂಗಾಂಗಗಳೆಲ್ಲ ಕರೆಕ್ಟಾಗಿ ಬೆಳಿಬೇಕಂದ್ರೆ ಅದಕ್ಕೆ ಪೌಷ್ಟಿಕಾಂಶಗಳ ಸರಿಯಾಗಿ ಸಿಗ್ಬೇಕಾಗ್ತದ. ಹಾಗಾಗಿ ಅವಾಗ calcium important, iron important, protein important ಮತ್ತು ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಇದೆಲ್ಲನೂ ಬಹಳ ಇಂಪಾರ್ಟೆಂಟ್ ಆಗ್ತದೆ. ಈಗ ಫೋಲಿಕ್ ಆಸಿಡ್ ನ್ಯೂಟ್ರಿಯೆಂಟ್ ಮಗುವಿಂದು ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಆಗ್ಲಾರ್ದಂಗೆ ನೋಡ್ಕೋತದ. ಹಾಗಾಗಿ ನೀವು ಫೋಲಿಕ್ ಆಸಿಡ್ ಯಾವ್ಯಾವ ಆಹಾರದಲ್ಲಿ ಸಿಗ್ತದ ಅದನ್ನೆಲ್ಲ ಚೆನ್ನಾಗಿ ಇನ್ಕ್ಲೂಡ್ ಮಾಡ್ಕೋಬೇಕು ನಿಮ್ಮ ಡಯಟ್ನಾಗ. ಮತ್ತು ಕ್ಯಾಲ್ಶಿಯಮ್ನು ಭಾಳ ಇಂಪಾರ್ಟೆಂಟ್. ಮಗುವಿಂದ ಮೂಳೆಗಳ ಚಂದ ಬೆಳೆಯಕ್ಕೆ, ಮೂಳೆಗಳು ಸ್ಟ್ರಾಂಗ್ ಆಗಿರಕ್ಕೆ ಕ್ಯಾಲ್ಶಿಯಂ ಭಾಳ ರಿಕ್ವೈರ್ಮೆಂಟು ಇದ್ದೇ ಇರ್ತದೆ ಅವಾಗ. ಸೊ ಕ್ಯಾಲ್ಶಿಯಂ ಯುಕ್ತ ಆಹಾರನ ನಿಮ್ಮ ಡಯಟಲ್ಲಿ ಇನ್ಕ್ಲೂಡ್ ಮಾಡ್ಕೋಬೇಕು. ಮತ್ತು ಐರನ್ ಕೂಡ ವೆರಿ ಇಂಪಾರ್ಟೆಂಟ್. ಯಾಕಂದರೆ ಐರನ್ ಹೆಚ್ಚಿಗೆ ಬೇಕಾಗ್ತದೆ ಅವಾಗ, ಯಾಕಂದ್ರೆ ಬ್ಲಡ್ ಪ್ರೊಡಕ್ಷನ್ ಎಲ್ಲ ಜಾಸ್ತಿ ಆಗ್ತಿರ್ತದ. ಆಮೇಲೆ ಬ್ಲಡ್ ಥ್ರೂನೇ ಆಕ್ಸಿಜನ್ ಎಲ್ಲ ಸಪ್ಲೈ ಆಗ್ತಿರ್ತದಲ್ಲ ಮಗುವಿಗೆ. ಸೊ ಹಾಗಾಗಿ ಬ್ಲಡ್ ಎಲ್ಲ ಪ್ರೊಡ್ಯೂಸ್ ಮಾಡೋಕೆ ಐರನ್ ಬೇಕೇ ಬೇಕು. ಐರನ್ ಏನಾದರೂ ಕಡಿಮೆ ಬಿತ್ತು ಅಂತಂದ್ರೆ ಅವಾಗ ಐರನ್ ಡೆಫಿಷಿಯನ್ಸಿ ಆಗ್ತದ, ಎನಿಮಿಕ್ ಆಗೋ ಚಾನ್ಸಸ್ ಇರ್ತದ, ಮಗು ಕರೆಕ್ಟಾಗಿ ಬ್ಲಡ್ ಸಪ್ಲೈ ಆಗಂಗಿಲ್ಲ, ನ್ಯೂಟ್ರಿಯೆಂಟ್ ಸಪ್ಲೈ ಆಗಂಗಿಲ್ಲ. ಸೊ ಮಗುವಿನ ಗ್ರೋತ್ ಡೆವಲಪ್ಮೆಂಟ್ ಮೇಲೆ ಅದು ಎಫೆಕ್ಟ್ ಮಾಡ್ತದ. ಮತ್ತು ಐರನ್ ಡೆಫಿಷಿಯನ್ಸಿ ಆದ್ರೆ ಮಿಸ್ಕ್ಯಾರೇಜ್ ಆಗೋ ಚಾನ್ಸಸ್ನು ಆ ರಿಸ್ಕ್ನು ಇರ್ತದ, ಮತ್ತು ಪ್ರೀ ಟರ್ಮ್ ಬರ್ತ್ ಆಗೋ ಚಾನ್ಸಸ್ನು ಇರ್ತದ. ಹಾಗೆ ವೈಟಮಿನ್ ಸಿ ಕೂಡ ಇಂಪಾರ್ಟೆಂಟ್. ವೈಟಮಿನ್ ಸಿ ನಮ್ಮ ದೇಹದಲ್ಲಿ ಚಂದ ಇತ್ತಾಗ ಮಾತ್ರ ಕ್ಯಾಲ್ಸಿಯಂ ಎಲ್ಲ ಚಲೋ ಅಬ್ಸರ್ವ್ ಮಾಡ್ಕೋತದ. ಪ್ರೋಟೀನ್ ಕೂಡ very important. Pregnancy morning diet ಆ ವಿಡಿಯೋದಾಗ್ನು ಹೇಳೀನಿ, ಪ್ರೋಟೀನ್ ಎಲ್ಲ ಮೀಲ್ನಾಗೂ ಇನ್ಕ್ಲೂಡ್ ಮಾಡ್ಕೊಳ್ಳೇಬೇಕು ನೀವಂತ. ಯಾರ್ಯಾರು ಆ ವಿಡಿಯೋ ನೋಡಿಲ್ಲ ಆ ವಿಡಿಯೋ ನೋಡ್ರಿ. ನಿಮ್ಮ ಗರ್ಭಿಣಿಯಾಗಿದ್ದಾಗ ನಿಮ್ಮ ಮಾರ್ನಿಂಗ್ ಡಯಟ್ ಹೆಂಗಿರ್ಬೇಕಂತ ಆ ವಿಡಿಯೋದಾಗ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ಅದ್ರ ಲಿಂಕ್ ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊರಿ. ಮತ್ತು ಇನ್ನೊಂದು ಏನಂದ್ರೆ ಯಾವ್ಯಾವ ಆಹಾರದಲ್ಲಿ ಯಾವ್ಯಾವ ನ್ಯೂಟ್ರಿಯೆಂಟ್ಸ್ ಸಿಗ್ತಾವ, ನಾ ಹೇಳುವಂಥ ನ್ಯೂಟ್ರಿಯೆಂಟ್ಸ್ ಯಾವ್ಯಾವ ಆಹಾರದಲ್ಲಿ ನ್ಯಾಚುರಲ್ ಆಗಿ ನಮಗೆ ಸಿಗ್ತಾವ ಅನ್ನೋದಕ್ಕೂ ಸಪ್ರೇಟ್ ವಿಡಿಯೋ ಮಾಡಿ ಹೇಳಿದ್ದೀನಿ, ಎಸೆನ್ಷಿಯಲ್ ನ್ಯೂಟ್ರಿಯೆಂಟ್ಸ್ ಡ್ಯೂರಿಂಗ್ pregnancy ಅಂತ. ಆ ವಿಡಿಯೋದ ಲಿಂಕ್ನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಾಗ ಮ್ಯಾಲ ಐ ಬಟನ್ನಾಗೂ ಕೊಟ್ಟಿರ್ತೀನಿ, ಚೆಕ್ ಮಾಡ್ಕೊರಿ, ಹೆಲ್ಪ್ ಆಗ್ತದ. So protein, iron, vitamins, minerals ಇದು ಎಲ್ಲಾನು ಮಗುವಿನ ತೂಕನೂ ಚೆನ್ನಾಗಿ ಬರೋಕ್ಕೆ ಹೆಲ್ಪ್ ಮಾಡ್ತದ. ಸೊ ನಿಮ್ದು ಏನು ಪ್ರತಿಯೊಂದು ಮೀಲ್ ತಗೋತಿರಲ್ಲ, ಆ ಒಂದು ಪ್ರತಿಯೊಂದು ಮೀಲೂ ನಿಮ್ಮ ಮಗುವಿನ ಆರೋಗ್ಯ ಚಂದ ಮಾಡಕ್ಕೆ, ಮಗು ಆರೋಗ್ಯಕರವಾಗಿ ಬೆಳೆಯಕ್ಕೆ ನೀವು ಕೊಡುವಂಥ ಒಂದು ಚಾನ್ಸ್ ಅಂತಾನೆ ತಿಳ್ಕೊಬೇಕಾಗ್ತದ. Because ಅಷ್ಟು ಪ್ಲ್ಯಾನ್ಡ್ ಆಗಿ ಅಷ್ಟು ನೀಟಾಗಿ ನಿಮ್ಮ ಡಯಟ್ನ ಮೇಂಟೈನ್ ಮಾಡಬೇಕು. ನೆಕ್ಸ್ಟ್, ಗರ್ಭಿಣಿಯಾಗಿದ್ದಾಗ ಕೆಲವೊಂದ್ಸಲ ಕೆಲವು ಗರ್ಭಿಣಿಯರು ಕೆಲವೊಂದು ಕಾಂಪ್ಲಿಕೇಶನ್ಸ್ನ ಎದುರಿಸ್ಬೇಕಾಗ್ತದ. ಲೈಕ್ ಜೆಸ್ಟೇಷನಲ್ ಡಯಾಬಿಟಿಸ್ ಆಗಿರ್ಬೋದು, BP ಆಗಿರ್ಬೋದು, ಅಥವಾ ಸ್ವೆಲ್ಲಿಂಗ್ ಕಾಣಿಸ್ಕೋಬಹುದು. ಸೊ ಈ ರೀತಿಯಾದ ಸಮಸ್ಯೆಗಳನ್ನ ಪ್ರಿವೆಂಟ್ ಮಾಡ್ಬೇಕಂದ್ರೆ ನೀವು ಒಂದು ವೆಲ್ ಬ್ಯಾಲೆನ್ಸ್ಡ್ ಡಯಟ್ನ ಮೇಂಟೈನ್ ಮಾಡ್ಬೇಕಾಗ್ತದ. ಅಂದ್ರೆ ಪ್ರತಿಯೊಂದು ಆಹಾರ ಸೇವನೆ ಏನ್ ಮಾಡ್ತೀರಿ ಅದು ಒಳ್ಳೆ ಪೌಷ್ಟಿಕಾಂಶ ಉಳ್ಳುವಂತ ಆಹಾರ ಆಗಿರ್ಬೇಕು. ಯಾವಾಗ ಪೌಷ್ಟಿಕಾಂಶದ ಕೊರತೆ ಆಗಲ್ಲ ಅವಾಗ ಈ ತರದ ಸಮಸ್ಯೆಗಳನ್ನು ಎದುರಾಗಂಗಿಲ್ಲ. ಪ್ರೀ ಟರ್ಮ್ ಬರ್ತ್, ಮಗುವಿನ ತೂಕ ಕಡಿಮೆ ಇರೋದು, ಸೊ ಇವೆಲ್ಲಾನು ನಾವು ಆಗ್ಲಾರ್ದಂಗೆ ನೋಡ್ಕೋಬೇಕಂದ್ರೆ ವೆಲ್ ಬ್ಯಾಲೆನ್ಸ್ಡ್ ಡಯಟ್ ಮೇಂಟೈನ್ ಮಾಡೋದು ಇಂಪಾರ್ಟೆಂಟ್ ಆಗ್ತದೆ. ಓವರ್ ಆಲ್ ಏನಂದ್ರೆ ಒಬ್ಬ ವೆಲ್ ನರಿಶ್ಡ್ ಗರ್ಭಿಣಿ ಅವಳದ ಗರ್ಭಾವಸ್ಥೆನೂ ಸ್ಮೂತ್ ಆಗಿ ಹೋಗ್ತದ, ಡೆಲಿವರಿನೂ ಸ್ಮೂತ್ ಆಗಿ ಆಗ್ತದ. ಸೊ ಈ ಗರ್ಭಾವಸ್ಥೆಯಲ್ಲಿ ಬರೀ ನಿಮ್ಮ ಕ್ರೇವಿಂಗ್ಸ್ ಅಷ್ಟೇ ಸ್ಯಾಟಿಸ್ಫೈ ಮಾಡ್ತಿಲ್ಲ ನೀವು, ಅದ್ರ ಜೊತೆಗೆ ನಿಮ್ಮ ಮಗುವಿಗೂ ಒಂದು ಒಳ್ಳೆ ಫೀಡ್ ಕೊಡ್ತಾ ಇದ್ದೀರಾ, ಅದವ್ರ ಬೆಳವಣಿಗೆ ಚೆನ್ನಾಗಾಗಕ್ಕ, ಅದನ್ನ ಕೂಡ ಗಮನದಲ್ಲಿ ಇಟ್ಕೋಬೇಕಾಗ್ತದ.
ನೆಕ್ಸ್ಟ್ ಏನಂದ್ರ, ಗರ್ಭಿಣಿ ಆಗಿದ್ದಾಗ ಪೌಷ್ಟಿಕಾಂಶದ ಡಿಮ್ಯಾಂಡ್ ಜಾಸ್ತಿ ಆಗಿರ್ತದ. ಅಂದ್ರ ಮಗುವಿಂದ ಗ್ರೋತ್ ಡೆವಲಪ್ಮೆಂಟಿಗೂ ಬೇಕಾಗ್ತದಲ್ಲ, ಸೊ ಜಾಸ್ತಿ ಡಿಮ್ಯಾಂಡ್ ಆಗಿರ್ತದ. ಸೊ ಅದ್ರ ಕೊರತೆ ಆಗ್ಲಾರ್ದಂಗೆ ನೋಡ್ಕೋಬೇಕಾಗ್ತದ ನಾವು. ಕೊರತೆ ಆಗ್ಬಾರ್ದಂತೆ ಮೆಡಿಸಿನ್ಸ್ ಕೊಟ್ಟಿರ್ತಾರಂತಂದು. ಸೊ ಹಂಗಾಗಿ ಅದ್ರ ಕೊರತೆ ಆಗ್ಲಾರ್ದಂಗೆ ನೀವು ಆಹಾರದ ಮುಖಾಂತರನು ತಗೋಬೇಕು, ಪ್ಲಸ್ ಏನು ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಟ್ಯಾಬ್ಲೆಟ್ಸ್ ಅದನ್ನು ತಗೋಬೇಕಾಗ್ತದ. ಹಂಗಾದಾಗ ಮಾತ್ರ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಆಗಂಗಿಲ್ಲ. ಸೊ ನ್ಯೂಟ್ರಿಯೆಂಟ್ ಡೆಫಿಷಿಯನ್ಸಿ ಏನಾದರೂ ಆಯ್ತಂದ್ರ ಅವಾಗ ಗರ್ಭಿಣಿಗೆ ಎನೆಮಿಕ್ ಆಗೋ ಚಾನ್ಸಸ್ ಇರ್ತದ. ಆಮೇಲೆ ತುಂಬಾನೇ ಸುಸ್ತು, ಆಯಾಸ ಆಗೋದು, ಚಕ್ಕರ್ ಬಂದಂಗ ಆಗೋದು, ಎನರ್ಜಿನೇ ಅನ್ಸಂಗಿಲ್ಲ, ಆ ರೀತಿಯಾದ ಒಂದು ಆರೋಗ್ಯದ ಸ್ಥಿತಿ ಆಗ್ತದ. ಅಂದ್ರೆ ಪ್ರಾಪರ್ ಆದ nutrition ಇದ್ದಾಗ ಮಾತ್ರ ಗರ್ಭಿಣಿದು ರೋಗ ನಿರೋಧಕ ಶಕ್ತಿನೂ ಹೆಚ್ಚಾಗಿರ್ತದ, ಮತ್ತು ಎನರ್ಜಿ ಲೆವೆಲ್ ಕೂಡ ಚೆನ್ನಾಗಿರ್ತದ, ಮತ್ತು ಆಫ್ಟರ್ ಡೆಲಿವರಿನೂ ರಿಕವರಿ ಕೂಡ ಬೇಗ ಆಗ್ತದ. ನೆಕ್ಸ್ಟ್ ಏನಂದ್ರ, ನೀವು ಯಾವಾಗ pregnant ಆಗ್ತೀರಿ ಆ ದಿನ ಹಿಡ್ಕೊಂಡು ನೆಕ್ಸ್ಟ್ 2 ಇಯರ್ಸ್ವರೆಗೂ ನೀವೇನು nutrition ಇರುವಂಥ ಆಹಾರ ತಗೋತೀರಿ, ಅದು ಭಾಳ ಇಂಪಾರ್ಟೆಂಟ್ ರೋಲ್ ಪ್ಲೇ ಮಾಡ್ತದ ಮಗುವಿನ ಬೆಳವಣಿಗೆಗೆ. ಯಾಕಂತಂದ್ರೆ ಈ ಏನು ನೀವು pregnant ಆದ ಸಮಯ ಹಿಡ್ಕೊಂಡು ಮಗು 1 ವರ್ಷದಿಂದ ಆಗತನ ನಿಮ್ಮ ಆಹಾರ ಇರ್ತದಲ್ಲ, ಆ ಆಹಾರ ಮಗುವಿನ ಆರೋಗ್ಯದ ಮೇಲೆ ಹೆಂಗೆ ಎಫೆಕ್ಟ್ ಮಾಡ್ತದಂದ್ರೆ, ಅಕಸ್ಮಾತ್ ನಿಮ್ದು ಒಳ್ಳೆ ಪೌಷ್ಟಿಕತೆ ಉಳ್ಳುವಂಥ ಆಹಾರ ಅಥವಾ ಆ ಥರ ಒಂದು ಡಯಟ್ ನಿಮ್ದು ಇರಲಿಲ್ಲ ಅಂತಂದ್ರೆ ಮಗು ದೊಡ್ಡವರಾದ್ಮೇಲೆ ಅವರಿಗೆ ಒಬಿಸ್ ಅಂದ್ರೆ ಒಬೆಸಿಟಿ ಪ್ರಾಬ್ಲಮ್ ಆಗ್ಬೋದು, ಅಥವಾ ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ ಬರ್ಬೋದು, ಅಥವಾ ಟೈಪ್ 2 ಡಯಾಬಿಟಿಸ್ ಆಗುವ ರಿಸ್ಕ್ನು ಹೆಚ್ಚಾಗಿರ್ತದ. ಸೊ ಏನಂದ್ರ nutrition ಓವರನು ಆಗ್ಬಾರ್ದು, ಅಂಡರ್ nutrition ಆಗ್ಬಾರ್ದು, ಅಂದ್ರೆ ಕಡಿಮೆ ಬೀಳ್ಬಾರ್ದು, ವೆಲ್ ಬ್ಯಾಲೆನ್ಸ್ಡ್ ಆಗಿರ್ಬೇಕು. ಮತ್ತು ಒಳ್ಳೆ ಪೌಷ್ಟಿಕತೆ ಉಳ್ಳುವಂಥ ಆಹಾರ ಸೇವನೆ, ಆ ಥರ ಒಂದು ಡಯಟ್ನ ನೀವು ಫಾಲೋ ಮಾಡೋದ್ರಿಂದ ಏನಾಗ್ತದ, ನಿಮ್ದು ವೇಟ್ ಗೇನ್ ಕೂಡ ಕರೆಕ್ಟಾಗಿ ಸ್ಟೀಡಿಯಾಗಿ ಆಗ್ತಾ ಹೋಗ್ತದ. ಲೈಕ್ ಓವರ್ ಆಗಿ ವೇಟ್ ಗೇನ್ ಆಗಲ್ಲ, ಅಥವಾ ವೇಟ್ ಗೇನೇ ಆಗದೆ ಇರೋ ಒಂದು ಸ್ಥಿತಿ ಆ ರೀತಿನೂ ಆಗಂಗಿಲ್ಲ. ಗೇನ್ ಕರೆಕ್ಟಾಗಿ ಪ್ರಾಪರ್ ಆಗಿ ಸ್ಟೀಡಿಯಾಗಿ ಆಗ್ಲಿಲ್ಲ ಅಂದ್ರೆ ಮಗು ಗ್ರೋತ್ ಚೆನ್ನಾಗಿ ಆಗಂಗಿಲ್ಲ. ಓವರ್ ವೇಟ್ ಆದಾಗ ತಾಯಿ ಆಗುವಳಿಗೂ ಕಾಂಪ್ಲಿಕೇಶನ್ಸ್ ಎದುರಾಗ್ತವ, ಮಗುವಿನ ಆರೋಗ್ಯಕ್ಕೂ ಎಫೆಕ್ಟ್ ಮಾಡ್ತದ. ಹಾಗಾಗಿ ಈ nutrition ಪ್ರಾಪರ್ ಆದ ವೇಟ್ ಗೇನ್ ಮಾಡಕ್ಕ ಬಹಳನೇ ಹೆಲ್ಪ್ ಮಾಡ್ತದ. ಕೊನೆಯಲ್ಲಿ ಏನಂದ್ರೆ, ಈ nutrition, ಈ ಪೌಷ್ಟಿಕಾಂಶ ಉಳ್ಳುವಂತ ಆಹಾರ ನಿಮಗ ಸ್ಟ್ರಾಂಗ್ ಆಗಿ ಇಡಕ್ ಹೆಲ್ಪ್ ಮಾಡ್ತದ. ಮತ್ತ ನೀವು ಇಬ್ಬರಿಗೋಸ್ಕರ ತಿನ್ಬೇಕನ್ನೋದು ಇಂಪಾರ್ಟೆಂಟ್ ಆಗಿರಲ್ಲ, ಬಟ್ ಇಬ್ಬರದು ನರಿಶ್ಮೆಂಟ್, ಇಬ್ಬರದು ಗ್ರೋತ್ ಚೆನ್ನಾಗ ಆಗಕ್ಕ ತಿನ್ಬೇಕು ಅನ್ನೋದ ಗಮನದಲ್ಲಿಟ್ಕೋಬೇಕು. Overall as a maternal nutritionist non believe ಮಾಡೋದೇನಂತಂದ್ರ, ನಾವು ಗರ್ಭಿಣಿಯಾಗಿದ್ದಾಗ ತಗೊಳ್ಳುವಂತ ಆಹಾರ ತುಂಬಾನೇ ಕಾನ್ಶಿಯಸ್ ಆಗಿ ಪೌಷ್ಟಿಕಾಂಶಗಳು ಹೇರಳವಾಗಿರುವಂತ ಒಂದು ನ್ಯೂಟ್ರಿಯೆಂಟ್ ಡೆನ್ಸ್ ಫುಡ್ ತಗೋಬೇಕು. ಅದರಿಂದ ನಮ್ದು ಆರೋಗ್ಯನೂ ಆಗಿರ್ಬೋದು ಅಥವಾ ನಮ್ಮ ಮಗುವಿನ ಆರೋಗ್ಯನೂ ಶೇಪ್ ಮಾಡುವಲ್ಲಿ ಇದು ಒಂದು ಪವರ್ಫುಲ್ ಟೂಲ್ ಅಂತಾನೆ ಹೇಳ್ಬೋದು. ಈ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿರ್ತೀರಿ. ಸೊ ನೀವೇ ಹೇಳ್ರಿ, ಇದನ್ನೆಲ್ಲ ಕೇಳಿದ್ಮೇಲೆ ನಿಮಗೂ ಅನಿಸ್ತಿರ್ಬೋದಲ್ಲ, ನಾವು ಎಷ್ಟು nutrition ಇರುವಂತ ಆಹಾರ ಸೇವನೆ ಮಾಡಿದಾಗ ಯಾವ ರೀತಿ ಅದು ನಮ್ಮ ಮಗುವಿನ ಬೆಳವಣಿಗೆಗೆ ಮತ್ತು ನಮ್ಮ ಡೆಲಿವರಿಗೆ, ನಮ್ಮ pregnancy ಪ್ರಾಸೆಸ್ಗೆ ಹೆಲ್ಪ್ ಮಾಡ್ತದಂತ. ಸೊ ಕಮೆಂಟ್ ಸೆಕ್ಷನ್ನಾಗ ಹೇಳ್ರಿ ಈ ವಿಡಿಯೋ ನಿಮಗೆ ಯೂಸ್ಫುಲ್ ಅನ್ಸಿದ್ರ. ಹಾಗೆ ವಿಡಿಯೋನ ಲೈಕ್ ಮಾಡ್ರಿ. ಇದೇ ರೀತಿ pregnancy, ಪೇರೆಂಟಿಂಗ್ ಮತ್ತು ನಂದು twin pregnancy ಆಗಿರೋದ್ರಿಂದ twin pregnancy ಸೀರೀಸ್ ಅಂತ ಸೆಪ್ರೇಟ್ ಫೋಲ್ಡರ್ ಮಾಡಿ ಭಾಳಷ್ಟು twin pregnancy ರಿಲೇಟೆಡ್ ವಿಡಿಯೋಸ್ನ ಶೇರ್ ಮಾಡ್ತಿರ್ತೀನಿ. ಆಮೇಲೆ ಲೈಫ್ ಸ್ಟೈಲ್, ಟ್ರಾವೆಲ್, ಫ್ಯಾಷನ್ ಬಗ್ಗೆ ವಿಡಿಯೋಸ್ನು ಹಾಕ್ತಿರ್ತೀನಿ. ಸೊ ನಿಮ್ಗೇನಾದ್ರೂ ಈ ವಿಡಿಯೋಸಲ್ಲಿ ಇಂಟ್ರೆಸ್ಟ್ ಇದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಆ್ಯಂಡ್ ನಂದು ಇನ್ಸ್ಟಾಗ್ರಾಮ್ ಅಕೌಂಟ್ Namaste Momsನ ಫಾಲೋ ಮಾಡಿರಿ, because ಅಲ್ಲೂ ಕೂಡ ನಾನು ಪೇರೆಂಟಿಂಗ್ ಟಿಪ್ಸ್, nutrition ರಿಲೇಟೆಡ್ ಟಿಪ್ಸ್ನ ಶೇರ್ ಮಾಡ್ತಿರ್ತೀನಿ. ಮತ್ತು ಇದೇ ಥರ ಹೊಸ ಟಾಪಿಕ್ ಜೊತೆ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್.